Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL Power man ನೇಮಕಾತಿ 2024ರ ಏನು ಒಂದು ನೋಟಿಫಿಕೇಷನ್ ಬಿಟ್ಟು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಅಟೆಂಡರ್ದು. ಈ ಒಂದು ಹುದ್ದೆಯ ಒಂದು ಪರೀಕ್ಷೆ ಬಗ್ಗೆ ಒಂದು ಎಲ್ಲರೂ ಕೇಸನ್ನು ಮಾಡಿ ಕೋರ್ಟ್ಗೆ ಮೊರೆ ಹೋಗಿದ್ದರು. ಈಗ ಅದರ ಒಂದು ತೀರ್ಪು ಏನಾಯಿತು ಎಂಬುದರ ಬಗ್ಗೆ, ಅದೇ ರೀತಿಯಾಗಿ ಈ ಒಂದು ಫಿಸಿಕಲ್ ಟೆಸ್ಟ್ ಯಾವಾಗಿರ್ಬೋದು, ಇದೆಲ್ಲದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ಮತ್ತು ಕೊನೆಯವರೆಗೂ ನೋಡ್ತಾ ಹೋಗಿ. ಮೊದಲಿಗೆ ಬಂದುಬಿಟ್ಟು ಈ ಒಂದು ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಯ ಒಂದು ಏನು ನೇಮಕಾತಿ ಇದೆ, ಇದರಲ್ಲಿ ಪ್ರಮುಖವಾಗಿ 2000ಕ್ಕೂ ಅಧಿಕ ಹುದ್ದೆಗಳಿದ್ವು. ಈ 2000ಕ್ಕೂ ಅಧಿಕ ಹುದ್ದೆಗಳಿದ್ದರೆ ಇಲ್ಲಿ ಒಂದು ಕೋರ್ಟ್ ಕೇಸ್ ಬಂದುಬಿಟ್ಟು ಪ್ರತಿ ಒಂದು ಬಾರಿಯೂ ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ಇದೆ. ಈ ಬಾರಿಯೂ ಸಹ ಈ ಒಂದು ತೀರ್ಪು ಬಂದುಬಿಟ್ಟು ಮತ್ತೆ 21ನೇ ತಾರೀಕು ಮುಂದೂಡಿಕೆಯನ್ನು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇದರ ಒಂದು ತೀರ್ಪು ಯಾವಾಗ ಬರುತ್ತದೆ ಎಂಬುದು, ಯಾಕಂತಂತಂದರೆ ಆ ಒಂದು ತೀರ್ಪಿನ ಮೇಲೆಯೇ ಇದರ ಒಂದು ಮುಂದಿನ ಒಂದು ಪ್ರೊಸೆಸ್ಸು ನಿಂತಿರುವಂಥದ್ದು. ಅವರೇನಾದರೂ ಪರೀಕ್ಷೆ ನಡೆಸಿ ಅಂತಂತ ಅಂದರೆ ನಿಮಗೆ ಖಂಡಿತವಾಗಿಯೂ ಪರೀಕ್ಷೆ ಇರ್ತದೆ. ಇಲ್ಲ ಮುಂದಿನ ಬಾರಿ ನಡೆಸಿ, ಈಗಾಗಲೇ ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ ಕಾರಣ ಅಂತಂತಂದರೆ ಈ ಒಂದು ನೋಟಿಫಿಕೇಷನ್ ಇದೇ ರೀತಿಯಾಗಿ ಇರ್ತದೆ. ಕೋರ್ಟು ಎಲ್ಲ ಒಂದು ಬೇರೆ ರಾಜ್ಯಗಳಲ್ಲಿ ನಡೆಸಿರುವ ಕಾರಣ ನಡೆಸು ಎಂಬ ಒಂದು ಹೇಳುವಂಥ ಸಾಧ್ಯತೆ ಹೆಚ್ಚಿದೆ. ಬಟ್ ಇದೇ ನೋಟಿಫಿಕೇಷನ್ಗೆ ಹೇಳುವಂಥದ್ದು ಕಡಿಮೆ ಇದೆ. ಯಾಕಪ್ಪ ಅಂತಂತಂದರೆ ಈಗಾಗಲೇ ಇದರ ಒಂದು ನೋಟಿಫಿಕೇಷನು ಆರಂಭ ಆಗಿರುವಂಥದ್ದು. ಆ ಒಂದು ದೃಷ್ಟಿಯಿಂದ ಈ ಒಂದು ನೇಮಕಾತಿಗೆ ಕೋರ್ಟ್ ತೀರ್ಪು ಪರೀಕ್ಷೆ ನಡೆಸಿ ಎಂದು ಹೇಳುವಂಥದ್ದು ಕಡಿಮೆ ಇದೆ. ಬಟ್ ಹೇಳೋಕ್ಕಾಗೋದಿಲ್ಲ, ಬಂದರೂ ಸಹ ಇದೇ ಒಂದು ನೇಮಕಾತಿಯಿಂದಲೇ ಜಾರಿಗೆ ಬರಬಹುದು.
ಮುಂದಿನ ನೇಮಕಾತಿಯಿಂದ ಅಂತೂ 100 ಆಫ್ 100% ಪ್ರತಿಯೊಂದು ಒಂದು ಏನು ನೇಮಕಾತಿ ಇವೆ, ಪರ್ಸೆಂಟೇಜ್ ಮೇಲೆ ಮಾಡುವಂಥವು, ಇವೆಲ್ಲ ಒಂದು ನೇಮಕಾತಿಗಳು ಎಕ್ಸಾಮ್ ಮೂಲಕವೇ ಕಂಡಕ್ಟನ್ನು ಮಾಡ್ತಾರೆ. ಇನ್ನು ಮುಂದೆ ಪ್ರತಿಯೊಂದು ಪರೀಕ್ಷೆನ ಯಾವ್ಯಾವ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಏನು ಪ್ರತಿಯೊಂದು ಯಾವುದೇ ಬರಲಿ ಎಕ್ಸಾಮ್ ಮೂಲಕವೇ ಕಂಡಕ್ಟ್ ಮಾಡ್ತಾರೆ ಇನ್ನು ಮುಂದೆ. ಬಟ್ ಈ ಒಂದು ನೇಮಕಾತಿ ಯಾವ ರೀತಿ ಆಗುತ್ತೆ ಅಂದರೆ, ಫಾರೆಸ್ಟ್ ಒಂದು ಇದರಲ್ಲೂ ಸಹ ಅದೇ ರೀತಿಯಾಗಿ ಹೇಳಿದ್ರು ಅವರು, ಎಕ್ಸಾಮ್ ಮಾಡಿರಿ ಅಂತಂದರೆ, ಇಲ್ಲ ನಾವು ಮುಂದೆ ಬರುವಂತಹ ನೋಟಿಫಿಕೇಷನ್ಗೆ ಮಾಡ್ತೇವೆ, ಬಟ್ ಪ್ರೆಸೆಂಟ್ ನೋಟಿಫಿಕೇಷನ್ಗೆ ಯಾವುದೇ ರೀತಿಯಾದಂತಹ ಒಂದು ಎಕ್ಸಾಮನ್ನು ನಡೆಸೋದಿಲ್ಲ ಅಂತೇಳಿ ಹೇಳಿದರು ಫಾರೆಸ್ಟ್ ವಾಚರ್ಗೆ. ಆ ಒಂದು ದೃಷ್ಟಿಯಿಂದಾಗಿ ಇನ್ನು ಮುಂದೆ ಬರುವಂತಹ ನೋಟಿಫಿಕೇಷನ್ಗಳು ಎಲ್ಲವೂ ಸಹ ಪರೀಕ್ಷೆಯ ಮೂಲಕವೇ ನೇಮಕಾತಿಯನ್ನು ನಡೆಸ್ತಾರೆ. ಈ ಒಂದು ಏನು ನೇಮಕಾತಿಗೆ ನಡೆಸ್ತಾ ಹೋದ ಪಕ್ಷದಲ್ಲಿ ಫಿಸಿಕಲ್ ಯಾವಾಗ ಎಂಬುದನ್ನು ಈಗಾಗಲೇ ನಾವು ಎರಡು ವಿಡಿಯೋವನ್ನು ಮಾಡಿದ್ದೇನೆ. ಒಂದು ಲೈವ್ ಸ್ಟ್ರೀಮ್ ವಿಡಿಯೋ ಇದೆ, ಒಂದು ವಿಡಿಯೋ ಸೆಷನಲ್ಲಿ ಹೋದರೆ ಅಲ್ಲಿಯೂ ಸಹ ನಿಮಗೆ ಸಿಗ್ತದೆ. ಇನ್ನೊಂದು ಬಾರಿ ಹೇಳೋದಾದರೆ ಈ ಬಾರಿ ಸ್ವಲ್ಪ ಚೇಂಜ್ ಆಗಿ ಹೇಳ್ತಾ ಹೋಗ್ತಾ ಇದ್ದೇನೆ. ಈ ಒಂದು ತೀರ್ಪು 21 ಅಂತ ಹೇಳಿದ್ದಾರೆ, ಬಟ್ ಅವತ್ತು ಬಂದರೆ ಇದರ ಒಂದು ಆಧಾರದ ಮೇಲೆ ಹೇಳ್ತಾ ಇರುವಂಥದ್ದು ಫಿಸಿಕಲ್ ಡೇಟ್. ಓಕೆ, ಬರದೇ ಹೋದ ಪಕ್ಷದಲ್ಲಿ ಮತ್ತೆ ಮುಂದೂಡಾಗ್ತದೆ, ಮತ್ತು ಎಲ್ಲ ಪ್ರೊಸೆಸ್ಸು ಮತ್ತೆ ಮುಂದಕ್ಕೆ ಹೋಗ್ತದೆ. 21ಕ್ಕೆ ಏನಾದರೂ ತೀರ್ಪು ನೀಡಿದ್ರೂ ಪರೀಕ್ಷೆ ನಡೆಸಿ ಮುಂದಿನ ನೇಮಕಾತಿಯಿಂದ ನೆಕ್ಸ್ಟ್ ಪ್ರೊಸೆಸನ್ನು ನೀವು ಆರಂಭ ಮಾಡಿ ಅಂತಂತ ಅಂದಾಗ ಈ ಫಿಸಿಕಲ್ ಸಹ ಮುಂದೆ ಹೋಗ್ಬೋದು. ಆ ಒಂದು ದೃಷ್ಟಿಯಿಂದ ಫಿಸಿಕಲ್ ಎಕ್ಸ್ಪೆಕ್ಟೆಡ್ ಆಗಿ 21ಕ್ಕೆ ಬಂತು ಅಂತಂದ್ರೆ ನಿಮ್ಮದು ಮಾರ್ಚ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ಲು ಆರಂಭ ಆಗ್ತದೆ. ಮಾರ್ಚ್ ಮಿಡ್ ವೀಕಲ್ಲಿ ನಿಮ್ಮ ಫಿಸಿಕಲ್ಲು ಆರಂಭ ಮಾಡ್ತಾರೆ. ಶಾರ್ಟ್ ಲಿಸ್ಟನ್ನು ಫೆಬ್ರವರಿಯಲ್ಲಿಯೇ ಬಿಡ್ತಾರೆ. 21ಕ್ಕೆ ನಿಮ್ಮ ಒಂದು ಏನಾದರೂ ಕೋರ್ಟು ಆರ್ಡರ್ ಬಂತು ಅಂತಂದರೆ 21 ಆದ ನಂತರ ಮತ್ತೆ ಒಂದು ವಿಡಿಯೋನ ಇದರ ಬಗ್ಗೆ ಮಾಡ್ತಾ ಹೋಗ್ತೇವೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋಕ್ಕಾಗಿ ಧನ್ಯವಾದ.